ಮಕ್ಕಳೇ, ಈ ದಿನ ನಿಮ್ಮೆಲ್ಲರಿಗೂ ನಮ್ಮ ಕಾಡು ಪ್ರಾಣಿಗಳನ್ನು ಪರಿಚಯ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ? ಅದಕ್ಕೆ ಆ ಕಾಡಿನ ಪ್ರಾಣಿಗಳನ್ನು ಪರಿಚಯ ಮಾಡೋದಕ್ಕೋಸ್ಕರನೇ ಕಾಡಿನ ರಾಜ ಇಲ್ಲಿಗೆ ಬಂದಿದ್ದಾರೆ. ಯಾರಿದು? Jungle king. ಹೌದು ಮಕ್ಕಳೇ, ಸಿಂಹ. ಸಿಂಹ ನಮ್ಮ ಅತಿಥಿಯಾಗಿ ಈ ದಿನ ನಮ್ಮ ಜೊತೆ ಬಂದಿದೆ ಮಕ್ಕಳೇ. ಬನ್ನಿ ಮಕ್ಕಳೇ, ಬೇರೆ ಬೇರೆ ಪ್ರಾಣಿಗಳನ್ನು ನಾವು ಪರಿಚಯ ಮಾಡ್ಕೊಳ್ಳೋಣ. ಮಕ್ಕಳೇ, ಯಾವುದೇ ಪ್ರಾಣಿ? ಇದಕ್ಕೆ ಜೇನು ಹಲಸು ಅಂದರೆ ಬಹಳ ಪ್ರೀತಿ. ಯಾವುದಿದು? ಹೌದು, ಕರಡಿ. ಕಳೆದ ವರ್ಷ ಕಲ್ತಿದ್ವಿ ಅಲ್ವಾ, ಕರಡಿ ಬೆಟ್ಟಕ್ಕೆ ಹೋಯಿತು ಪದ್ಯ, ನೆನಪಿದೆಯಾ? ಮುಂದಿನ ಪ್ರಾಣಿ ಯಾವುದು ಅಂತ ನೋಡೋಣ ಬನ್ನಿ ಮಕ್ಕಳೇ. ಮಕ್ಕಳೇ, ಇದು ನಮ್ಮ ರಾಷ್ಟ್ರೀಯ ಪ್ರಾಣಿ. ಯಾವುದಿದು? ಹೌದು, ಹುಲಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಅದರ ಮೈಮೇಲಿನ ಪಟ್ಟೆಗಳನ್ನು ನೋಡಿ ಮಕ್ಕಳೇ, ಎಷ್ಟು ಸುಂದರವಾಗಿದೆ. ಅದರ ನಡಿಗೆ ಕೂಡ ತುಂಬ ಗಂಭೀರವಾಗಿ ಇರುತ್ತೆ. ಮುಂದಿನ ಪ್ರಾಣಿ ಯಾವುದು ಅಂತ ನೋಡೋಣ ಬನ್ನಿ ಮಕ್ಕಳೇ. ಯಾವ ಪ್ರಾಣಿ ಹೇಳಿ ನೋಡೋಣ? ತೋಳ. ತೋಳ ಬಂತು ತೋಳ ಕತೆ ಕೇಳಿದ್ದೀರಾ ಅಲ್ವಾ? ಇದು ತೋಳ. ಮಕ್ಕಳೇ, ಇದು ಹೆಚ್ಚು ಹಿಮ ಇರುವಂತಹ ಪ್ರದೇಶಗಳಲ್ಲಿ ವಾಸ ಮಾಡುತ್ತೆ. ಯಾವುದಿರ್ಬೋದು ಈ ಪ್ರಾಣಿ? ಹೌದು, ಹಿಮಕರಡಿ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ನಿಮಗೆ ಇದು ಪಾಂಡ ಅಂತ ಪರಿಚಿತ ಅಲ್ವಾ ಮಕ್ಕಳೇ? ಸರಿ, ಮುಂದಿನ ಪ್ರಾಣಿ ಯಾವುದು ಅಂತ ನೋಡೋಣ ಮಕ್ಕಳೇ. ಇದು ಬಹಳ ವೇಗವಾಗಿ ಓಡುವಂತಹ ಪ್ರಾಣಿ. ಯಾವುದಿದು? ಹೌದು, ಚಿರತೆ. ಅದರ ಮೈ ಬಣ್ಣ ನೋಡಿ ಮಕ್ಕಳೇ, ಎಷ್ಟು ಸುಂದರವಾಗಿದೆ ಅಲ್ವಾ? ಸರಿ ಮಕ್ಕಳೇ, ಮುಂದಿನ ಪ್ರಾಣಿ ನೋಡೋಣವಾ? ಮಕ್ಕಳೇ, ಯಾವುದೇ ಪ್ರಾಣಿ? ಎಷ್ಟು ಸುಂದರವಾಗಿದೆ ಅಲ್ವಾ? ಯಾರ್ದಾರು ಕಣ್ಗಳು ಸುಂದರವಾಗಿದ್ರೆ ಇದಕ್ಕೆ ಹೋಲಿಕೆ ಮಾಡಿ ಹೇಳ್ತಾರೆ, ಜಿಂಕೆಯ ಕಣ್ಣಿನಂತಹ ಕಣ್ಣು ಅಂತ. ಇದು ಜಿಂಕೆಗೆ ಆಪೋಸಿಟ್ ಜೆಂಡರ್, ಅಂದರೆ ಅನ್ಯಲಿಂಗ ಪದ ಸಾರಂಗ, ಗಂಡು ಜಿಂಕೆ ಮಕ್ಕಳೇ. ನೋಡಿ ಎಷ್ಟು ಸುಂದರವಾಗಿದೆ ಅಲ್ವಾ? ಅದ್ರ ಕೊಂಬು ನೋಡಿ ಮಕ್ಕಳೇ, ಇಷ್ಟ ಆಯ್ತಾ? ಸರಿ ಮಕ್ಕಳೇ, ಮುಂದಿನ ಪ್ರಾಣಿ ಯಾವುದು ಅಂತ ನೋಡೋಣ ಬನ್ನಿ. ಮಕ್ಕಳೇ, ನಿಮ್ಗೆಲ್ಲರಿಗೂ ಮೊಲ ಅಂದರೆ ತುಂಬ ಇಷ್ಟ ಅಲ್ವಾ? ಇದಕ್ಕೆ ಕೂಡ ಅಷ್ಟೇ, ನಿಮ್ಮನ್ನು ಕಂಡ್ರೆ ತುಂಬ ಇಷ್ಟ ಮಕ್ಕಳೇ. ಅದಕ್ಕೆ ನಿಮ್ಮನ್ನ ಭೇಟಿಯಾಗೋದಕ್ಕೆ ನಮ್ಮ ತರಗತಿಗೆ ಬಂದಿದೆ. ಇದಕ್ಕೆ ಗಜ್ಜರಿ ಅಂದರೆ ಕ್ಯಾರೆಟ್ ಅಂದರೂ ಕೂಡ ಬಹಳ ಇಷ್ಟ. ಗಿಡದ ಚಿಗುರು ಕೂಡ ತುಂಬ ಇಷ್ಟಪಟ್ಟು ತಿನ್ನತ್ತೆ, ಹೌದಾ? ಇದ್ರ ಮೇಲೆ ಒಂದು ಪದ್ಯನೇ ಇದೆ ಮಕ್ಕಳೇ, ಕೇಳೋಣವಾ?